ಒಲವು ಮೂಡದಿರಲು ಮನವು ಅರಳದು. ಅಧ್ಯಾಯ 62. ಅಲ್ವೋ ವಸಿ, ನೀನು ಇಷ್ಟು ನಿಷ್ಠುರವಾಗಿ ಮಾತಾಡಬಾರ್ದಿತ್ತು ಅಂತಂದರು ಗಜಲಕ್ಷ್ಮಿ ಅವರು. ಪೂರ್ಣಿಮಾ ಇದ್ದಾಗಲೇ ಈ ರೀತಿ ಹೇಳಿದರೆ ಅವಳು ಇನ್ನೂ ಹೆಚ್ಚು ಮಾತಾಡ್ತಾ ಇದ್ರು ಅಂತ ಮಾತಾಡದೆ ಸುಮ್ಮನೆ ಇದ್ದ ಗಜಲಕ್ಷ್ಮಿ ಅವರು ಪೂರ್ಣಿಮಾ ರೂಮಿಗೆ ಹೋದ ತಕ್ಷಣ ಕೇಳಿದ್ರು. ಇಲ್ಲ ಅಮ್ಮ, ಈಗ ಮಾತಾಡಿದ್ದೇ ಸರಿ. ಅವರಿಗೆ ಈ ಊಟ ಬೇಡ ಅಂತ ಹೇಳಿದರೆ ಬೇರೆ ಮಾಡಿಸೋ ವ್ಯವಸ್ಥೆ ಮಾಡ್ಬೋದಾಗಿತ್ತಲ್ವಾ? ಆದರೆ ಅವರು ತಿನ್ನೋ ಊಟಕ್ಕೂ ಬೈದು ಅದನ್ನು ಕೀಳಾಗಿ ಕಂಡಿದ್ದಲ್ಲದೆ ಅಡುಗೆ ಮಾಡಿದವರಿಗೂ ಬೈದರು. ಅದು ನನ್ನಿಂದ ಸಹಿಸೋಕಾಗಲಿಲ್ಲ ಅಂತಂದ ವಸಿಷ್ಠ. ಮುಂದೆ ಗಜಲಕ್ಷ್ಮಿ ಅವರಿಗೂ ವಸಿಷ್ಠ ಮಾಡಿದ್ದು ಸರಿ ಅಂತ ಅನಿಸಿ ಮತ್ತೇನು ಮಾತಾಡದೆ ಊಟವನ್ನು ಮುಗಿಸಿದ್ರು. ದಾನು ಆಂಟಿ, ನೀವು ಕೂಡ ಊಟ ಮಾಡಿಕೊಳ್ಳಿ. ಹಾಗೆ ಇನ್ಮುಂದೆ ಪೂರ್ಣಿಮಾ ಅತ್ತೆ ಅವರಾಗೆ ಅವರು ಬಂದು ತನಗೆ ಏನು ಅಡುಗೆ ಬೇಕು ಅಂತ ಹೇಳ್ತಾರೋ ಅದನ್ನು ಅವರಿಗೆ ಮತ್ತು ಅವರ ಮಗಳಿಗೆ ಮಾತ್ರ ಮಾಡಿ. ಹಾಗೆ ಇನ್ನೊಂದು ಮುಖ್ಯವಾದ ವಿಚಾರ, ಕೇವಲ ಒಂದೇ ಒಂದು ಐಟಮ್ ಅಡುಗೆ ಮಾಡಬೇಕು ಅವರಿಗೆ ಅಂತ ತಾಕೀತು ಮಾಡಿ ಊಟ ಮುಗಿಸ್ದೋನು, ನಿಮ್ಮದು ಊಟ ಆದ ನಂತರ ಹಾಲನ್ನು ಕೊಟ್ಟು ಕಳಿಸಿ ಅಂತ ಅಲ್ಲಿಂದ ಹೊರಟ. ಇವರ ಮಾತುಗಳನ್ನು ಅಡುಗೆ ಮನೆಯಲ್ಲಿ ನಿಂತು ಪಾತ್ರೆಗಳನ್ನು ಬೆಳಗ್ತಾ ಕೇಳಿಸ್ಕೊಳ್ತಾ ಇದ್ದ ಅದಿತಿಗೆ ನೀವು ಊಟ ಮಾಡಿ ಅಂತ ದಾನು ಅವ್ರಿಗೆ ಮಾತ್ರ ಹೇಳಿದಾಗ ಮನಸ್ಸು ಮುದುಡಿತ್ತು. ನಾನು ಕೂಡ ಮನುಷ್ಯಳೇ ಅಲ್ವಾ? ನೀವು ಮತ್ತು ಅದಿತಿ ಇಬ್ಬರು ಊಟ ಮಾಡಿಕೊಳ್ಳಿ ಅಂತ ಹೇಳ್ಬೋದಿತ್ತಲ್ವಾ ಸರ್? ನಾನು ಅವರ ಮನದಲ್ಲಿ ಇಲ್ಲ ಅಂತಂದಮೇಲೆ ಇಷ್ಟೆಲ್ಲ ನೋವು ಪಡೋ ಅವಶ್ಯಕತೆ ಆದರೂ ಏನಿದೆ? ಮೊದಲೆಲ್ಲ ಪ್ರೀತಿ ಅಂತ ನನ್ನ ಹಿಂದೆ ಬಂದರು, ಈಗ ಅವರ ಅತ್ತೆ ಮಗಳು ಬಂದಿದ್ದಾರೆ ಅಲ್ವಾ? ನಾವೆಲ್ಲ ಯಾಕೆ ಅವರಿಗೆ? ಅವರ ಹೆಂಡತಿ ಬರೋವರೆಗೂ ನಮ್ಮನ್ನು ಬಳಸ್ಕೊಳ್ತಾರೆ ಅಷ್ಟೆ ಅಂತ ಅಂದುಕೊಂಡವಳ ಮನಸ್ಸು ಭಾರವಾಗಿತ್ತು. ಅದಿತಿ, ಬಾಮ್ಮ ಊಟ ಮಾಡೋಣ ಅಂತ ಕರೆದ ದಾನು ಅವರಿಗೆ, ಅಮ್ಮ ಯಾಕೋ ನಂಗೆ ಹಸಿವಿಲ್ಲ, ನನಗೆ ಊಟ ಬೇಡ, ನೀವು ಊಟ ಮಾಡಿ, ಎಲ್ಲವನ್ನ ಕ್ಲೀನ್ ಮಾಡಿದ್ದೀನಿ, ಸರ್ ಹಾಲನ್ನು ಕೇಳಿದ್ರು ಅಲ್ವಾ, ತಗೊಂಡು ಹೋಗಿ ಅವರಿಗೆ ಕೊಟ್ಟು ನಾನು ಮಲಗ್ತೀನಿ ಅಂತ ದಾನು ಅವರ ಮಾತಿಗೂ ಕಾಯದೆ ಅಲ್ಲಿಂದ ಹೋದ್ಲು ಅದಿತಿ. ಅವಳೋದ ದಿಕ್ಕನ್ನೇ ನೋಡಿದ ದಾನು ಅವರು, ಈ ಹುಡುಗಿಗೆ ನೆಮ್ಮದಿ ಖುಷಿ ಅನ್ನೋದನ್ನೇ ಆ ದೇವರು ಅವಳ ಹಣೆಯಲ್ಲಿ ಬರ್ದಿಲ್ಲ ಅನ್ಸುತ್ತೆ ಅಂತ ಮರುಗಿದ್ರು. ಮಾತ್ರೆ ನುಂಗುವ ಸಲುವಾಗಿ ಸೇರಿದಷ್ಟು ಊಟ ಮಾಡಿ ಮಾತ್ರೆ ನುಂಗಿ ಮಲಗಿದ್ರು ದಾನು. ರೂಮಿಗೆ ಬಂದ ಪೂರ್ಣಿಮಾ ಅವರಿಗೆ ವಸಿಷ್ಠನ ಮಾತುಗಳು ಸಹಿಸ್ಕೊಂಡಿರೋಕೆ ಆಗ್ತಾ ಇರಲಿಲ್ಲ. ನನ್ನ ಅಣ್ಣ ಇರಬೇಕಿತ್ತು, ಇವ್ರುಗಳನ್ನೆಲ್ಲ ಬುಗ್ರಿ ಆಡಿಸ್ದಂಗೆ ಆಡಿಸ್ತಾ ಇದ್ದೆ.
ನನಗೆ ಮುದ್ದೆ ತಿನ್ನು ಅಂತಾನೆ ಈಡಿಯಟ್. ನನ್ನ ಮಗಳ ಜೊತೆ ನಿನ್ನ ಮದುವೆ ಆಗಲಿ ಕಣೋ, ಆಗಿದೆ ಈ ಪೂರ್ಣಿಮಾ ಯಾರು ಅಂತ ತೋರಿಸ್ತೀನಿ ಅಂತ ಮನಸ್ಸಲ್ಲೇ ಹಲ್ಲು ಕಡಿದು ಮೋನಾಳಿಗೆ ಕಾಲ್ ಮಾಡಿದ್ರು. ಆದರೆ ಕಾಲ್ ರಿಸೀವ್ ಮಾಡೋಕೆ ಅವಳು ಪ್ರಜ್ಞೆಯಲ್ಲಿ ಇದ್ದರೆ ತಾನೇ. ವಸಿಷ್ಠ ತನ್ನ ರೂಮಿಗೆ ಬಂದು ಬಾಲ್ಕನಿಯಲ್ಲಿ ತಂಪಾದ ಗಾಳಿಗೆ ಮೈಯೊಡ್ಡಿ ನಿಂತಿದ್ದ. ರೂಮಿಗೆ ಬಂದ ಅದಿತಿಗೆ ವಸಿಷ್ಠ ಬಾಲ್ಕನಿಯಲ್ಲಿ ನಿಂತಿದ್ದು ಕಾಣಿಸ್ತು. ಅವನ ಮುಖವನ್ನು ಕೂಡ ನೋಡೋಕೆ ಅದೇನೋ ಬೇಸರ ಆಗಿತ್ತು ಅದಿತಿಗೆ. ಹಾಲನ್ನು ಅಲ್ಲೇ ಡ್ರೆಸ್ಸಿಂಗ್ ಟೇಬಲ್ ಮೇಲೆ ಇಟ್ಟೋಳು ಅವನನ್ನು ಕರೆಯೋಕೆ ಕೂಡ ಹೋಗದೆ ತನ್ನ ರೂಮನ್ನು ಸೇರಿದ್ಲು. ಸುಮಾರು ಹೊತ್ತಾದ ನಂತರ ಅದಿತಿಗೆ ಹಾಲು ತಗೊಂಡು ಬರೋಕೆ ಹೇಳಿದ್ನಲ್ಲ ಅಂತ ರೂಮ್ ಒಳಗಡೆ ಬಂದು ನೋಡ್ದೋನಿಗೆ ಕಂಡಿದ್ದು ಹಾಲಿನ ಲೋಟ. ಅವಳೇ ಬಂದು ಹಾಲನ್ನು ಇಟ್ಟು ಹೋದ್ಲ, ಹಾಗಾದರೆ ನನ್ನನ್ನು ಯಾಕೆ ಕರೀಲಿಲ್ಲ ಅಂತ ಯೋಚಿಸ್ದ. ಹಾಲನ್ನು ಕುಡಿದು ಅವಳ ರೂಮಿಗೆ ಹೋದ. ಆದರೆ ಆಶ್ಚರ್ಯ ಅನ್ನೋ ಹಾಗೆ ಅವಳ ರೂಮಲ್ಲಿ ವಾರುಣಿ ಇದ್ಲು. ಅನುಮಾನದಲ್ಲೇ ಅವಳನ್ನು ನೋಡುತ್ತಾ, ವರು ನೀನೇನಿಲ್ಲಿ ಅಂತ ಕೇಳ್ದ. ಅಣ್ಣ, ಅದು ನನಗೆ ಒಂದು ಲೆಕ್ಕ ಟ್ಯಾಲಿ ಆಗ್ತಾ ಇರಲಿಲ್ಲ ಅಣ್ಣ, ಅದಕ್ಕೆ ಅದಿತಿ ಹತ್ರ ಕೇಳ್ಕೊಂಡು ಹೋಗೋಣ ಅಂತ ಬಂದೆ ಅಂತ ಬುಕ್ ಒಂದನ್ನು ತೋರಿಸಿದ್ಲು ವಾರುಣಿ. ನಾನು ನಿನ್ನ ರೂಮಿಗೆ ಹೋಗಿದ್ದೆ ವರು, ನೀನು ಅಲ್ಲಿರಲಿಲ್ಲ. ಮನೆಯೆಲ್ಲ ಹುಡುಕಿ ಟೆರೆಸ್ ಕೂಡ ಹುಡುಕಿ ಅನುಮಾನದಲ್ಲೇ ಇಲ್ಲಿಗೆ ಬಂದೆ ಅಂತಂದ. ಅಣ್ಣ, ನನ್ನನ್ನು ಹುಡುಕಿ ಬಂದಿದ್ರಾ ಯಾಕಣ್ಣ ಅಂತ ಕೇಳಿದ್ಲು ವಾರುಣಿ. ಅದಿತಿಯನ್ನು ಒಮ್ಮೆ ನೋಡ್ದೋನು ಮನೆ ವಿಷಯವನ್ನು ಮೂರನೇವರ ಹತ್ರ ಹೇಳಬೇಕವರು, ನನ್ನ ರೂಮಿಗೆ ಬಾ ಅಂತ ಕರೆದು ಅಲ್ಲಿ ನಿಲ್ಲದೆ ಹೋದ ವಸಿಷ್ಠ. ಅವನೋದ ನಂತರ ಅದಿತಿ ಹತ್ರ, ನೀನು ಬೇಸರ ಮಾಡ್ಕೋಬೇಡ ಅದಿತಿ ಅತ್ತಿಗೆ ಅಂದಾಗ ಅವಳ ಬಾಯಿ ಮೇಲೆ ಕೈ ಇಟ್ಟ ಅದಿತಿ, ಪ್ಲೀಸ್ ವರು, ಇನ್ಮುಂದೆ ನನ್ನನ್ನು ಅದಿತಿ ಅಂತಾನೇ ಕರಿ. ನಾನು ನಿನ್ನ ಅತ್ತಿಗೆ ಆಗೋಕೆ ಈ ಜನ್ಮದಲ್ಲಿ ಸಾಧ್ಯ ಇಲ್ಲ ಕಣೋ. ನಿನ್ನ ಅಣ್ಣನೇ ಈಗ ತಾನೇ ಹೇಳಿ ಹೋದರು ನಾನು ಮೂರನೇವಳು ಅಂತ. ಮೂರನೇವಳಾಗೆ ಇದ್ದು ಹೋಗೋಕ್ಕೆ ಬಯಸ್ತೀನಿ. ಬೇಡದ ಬಂಧನದಲ್ಲಿ ಬೆರೆಯೋಕೆ ಇಷ್ಟಪಡೋದಿಲ್ಲ. ನೀನು ಮತ್ತೊಮ್ಮೆ ನನ್ನನ್ನು ಅತ್ತಿಗೆ ಅಂತ ಕರೆಯೋದಾದರೆ ನಾನು ನಿನ್ನನ್ನು ಮಾತೇ ಆಡಿಸೋದಿಲ್ಲ ಅಂತ ಹೇಳಿದಾಗ ಪೆಚ್ಚು ಮುಖ ಮಾಡಿಕೊಂಡ ವಾರುಣಿ, ಸಾರಿ ಕರೆಯೋದಿಲ್ಲ ಅಂತ ಹೇಳಿ ವಸಿಷ್ಠನ ರೂಮಿಗೆ ಹೋದ್ಲು. ತನ್ನ ರೂಮಿಗೆ ಬಂದ ವಸಿಷ್ಠನಿಗೆ ಅದಿತಿಯ ರೂಮಲ್ಲಿ ವಾರುಣಿಯನ್ನು ನೋಡಿ ಸ್ವಲ್ಪ ಆಶ್ಚರ್ಯ ಆಯಿತು. ಆದರೂ ಅದನ್ನು ತೋರಿಸ್ಕೊಳ್ಳದೆ ಸುಮ್ಮನಾದ. ತಾನು ಅದಿತಿಯನ್ನು ಮಾತಾಡ್ಸೋಕೆ ಹೋಗಿದ್ದೀನಿ ಅಂತ ಅಂದ್ಕೊಂಡ್ರೆ ಅದಕ್ಕೆ ತಾನೇ ಮನೆಯೆಲ್ಲ ವಾರುಣಿಯನ್ನು ಹುಡುಕಿದ್ದು ಅಂತ ಸುಳ್ಳು ಹೇಳಿದ್ದು ಅಂತ ಯೋಚನೆ ಮಾಡ್ತಾ ನಿಂತಿದ್ದವನಿಗೆ ಇಂದು ಅದಿತಿಯನ್ನು ಮಾತಾಡ್ಸೋಕೆ ಆಗಲಿಲ್ಲ ಅಂತ ಬೇಸರ, ಹತಾಶೆ ಒಟ್ಟೊಟ್ಟಿಗೆ ಆಗ್ತಾಯಿತ್ತು.
ತಪ್ಪು ಮಾಡಿರೋದು ಅವಳು, ನನ್ನ ಶರ್ಟ್ ಸುಟ್ಟಿದ್ದು ಅವಳೇ. ಈಗ ನಾನಾಗಿ ನಾನೇ ಮಾತಾಡ್ಸೋಕೆ ಹೋದರೆ ಕೊಪ್ಪು ಮಾಡ್ತಾಳೆ. ನೋಡ್ತೀನಿ ಅದೆಷ್ಟು ದಿನ ಹೀಗೆ ಇರ್ತಾಳೆ ಅಂತ ಅಂದ್ಕೊಂಡು ಅವಳನ್ನು ಮಾತಾಡಿಸುವ ಪ್ರಯತ್ನವನ್ನು ಕೈಬಿಟ್ಟ ವಸಿಷ್ಠ. ಅಣ್ಣ ಅಂತ ಕರೀತಾ ವಸಿಷ್ಠನ ರೂಮಿಗೆ ಬಂದ ವಾರುಣಿಯನ್ನು ಕಂಡೋನು ತನ್ನ ಆಲೋಚನೆಗಳನ್ನು ಬದಿಗೆ ಸರಿಸಿ ತನ್ನ ತಂಗಿ ಮುಂದೆ ನಿಂತ. ಸುನಿಲ್ ಅವರು ಕಾಲ್ ಮಾಡಿದ್ರು ವರು, ನಿನ್ನ ಎಕ್ಸಾಮ್ಸ್ ಮುಗಿದ ನಂತರ ನಿಶ್ಚಿತಾರ್ಥ ಮಾಡ್ಕೋಬೋದಾ ಅಂತ ಕೇಳಿದ್ರು. ಯಾಕಂದರೆ ನಿಂದು ಇನ್ನೂ ಒಂದು ವರ್ಷದ ಓದು ಬಾಕಿ ಇದೆ ಅಲ್ವಾ? ನಿಶ್ಚಿತಾರ್ಥ ಆದ ನಂತರ ಒಂದು ವರ್ಷದ ಗ್ಯಾಪ್ ಮುಗಿದ್ರೆ ನಿನ್ನದು ಓದು ಮುಗ್ದಿರುತ್ತೆ. ಮಾಸ್ಟರ್ಸ್ ಮಾಡೋದಾದರೆ ಮದುವೆ ಆದ ನಂತರ ಓದು ಮುಂದುವರಿಸ್ಬೋದು, ನೀನು ಏನಂತೀಯ ಅಂತ ಹೇಳಿದಾಗ ನಿನ್ನಿಷ್ಟನೇ ಅಣ್ಣ ಅಂತಂದ್ಲು. ಇಲ್ಲಿ ನನ್ನಿಷ್ಟ ಮುಖ್ಯ ಆಗೋದಿಲ್ಲವರು. ಮದುವೆ ಆದ ನಂತರ ಅತ್ತೆ ಮನೆಯಲ್ಲಿ ಇಲ್ಲಿನ ಹಾಗೆ ಓಡಾಡಿಕೊಂಡು ಇರೋದಕ್ಕೆ ಆಗೋದಿಲ್ಲ. ನಿನ್ನ ಕೈಲಿ ಆದಷ್ಟಾದರೂ ಮನೆಯಲ್ಲಿ ಸಹಾಯ ಮಾಡಬೇಕು ಅವರಿಗೆ. ಗಂಡ, ಮನೆ, ಅಡುಗೆ ಅಂತ ನಿಭಾಯಿಸ್ಕೊಂಡು ಓದನ್ನು ಮುಂದುವರಿಸ್ಬೇಕು. ನಿನ್ನಿಂದ ಇದೆಲ್ಲ ಸರಿತೂಗಿಸ್ಕೊಂಡು ಹೋಗೋ ಧೈರ್ಯ ಇದ್ದರೆ ನಿನ್ನ ಓದನ್ನು ಮುಗಿಸಿದ ನಂತರ ಮದುವೆ ಮಾಡ್ತೀನಿ ಕಂದ ಅಂತ ಅವಳ ತಲೆಯನ್ನು ಸವರಿದ ವಸಿಷ್ಠ. ಅಣ್ಣ, ನನಗೆ ಸುನಿಲ್ ಅವರು ಒಳ್ಳೆಯವರು ಅಂತ ಹೇಳೋದನ್ನು ಬಿಟ್ಟರೆ ಬೇರೇನೂ ಹೇಳೋಕೆ ತಿಳಿತಾ ಇಲ್ಲ. ನಿಮಗೆ ಹೇಗೆ ಅನುಕೂಲನೋ ಹಾಗೆ ಮಾಡಿ, ಎಲ್ಲ ನಿರ್ಧಾರವನ್ನು ತನ್ನ ಅಣ್ಣನಿಗೆ ಬಿಟ್ಲು ವಾರುಣಿ. ಸರಿ ಕಂದ, ಹಾಗೆ ಇನ್ನೊಂದು ವಿಷಯ, ಈ ಎಕ್ಸಾಮ್ಸ್ ಮುಗಿದ ನಂತರ ರಜೆಯಲ್ಲಿ ಅದಿತಿ ಹತ್ರ ಅಡುಗೆಗಳನ್ನು ಕಲ್ತ್ಕೋ, ನಿಂಗೂ ಸಹಾಯ ಆಗುತ್ತೆ ಮುಂದೆ ಅಂದಾಗ ಸರಿ ಅಂತ ಅದಕ್ಕೂ ಒಪ್ಪಿದ್ಲು. ಹೋಗಿ ಓದ್ಕೋ ಕಂದ ಅಂತ ಅವಳನ್ನು ಕಳುಹಿಸಿದ ವಸಿಷ್ಠ ತನ್ನ ಲ್ಯಾಪ್ಟಾಪ್ ಓಪನ್ ಮಾಡಿ ಆಫೀಸ್ ಕೆಲಸವನ್ನು ಮಾಡೋಕೆ ಮುಂದಾದ. ವಾರುಣಿ ಹೋದ ನಂತರ ಅದಿತಿ ಕಣ್ಣಲ್ಲಿ ನೀರು ಧುಮ್ಮಿಕ್ಕಲು ಶುರುವಾಯಿತು. ಬಾಗಿಲನ್ನು ಲಾಕ್ ಮಾಡ್ದೋಳು ಮನಸ್ಸೋ ಇಚ್ಛೆ ಅತ್ಲು. ಯಾಕೆ ಸರ್, ಯಾಕೆ ಈ ಥರ ಮಾತಲ್ಲೇ ಚುಚ್ತೀರಾ ನನ್ನನ್ನು? ನಾನೇನು ಮಾಡಬಾರದನ್ನು ಮಾಡಿದೆ? ನಿಮ್ಮ ಶರ್ಟ್ ಸುಟ್ಟಿದ್ದು ನಾನಲ್ಲ ಅಂತ ಗಂಟಲು ಹರಿಯೋವರೆಗೂ ಕಿರುಚಿ ಹೇಳಬೇಕು ಅಂತ ಅನ್ನಿಸ್ತಾ ಇದೆ. ಆದರೆ ಆ ಅವಕಾಶ ನನಗೆ ಕೊಟ್ಟಲೇ ಇಲ್ಲ ನೀವು. ನಿಮ್ಮ ಸಂಬಂಧಗಳ ನಡುವೆ ತಂದಿಟ್ಟಂತೆ ಆಗುತ್ತೆ. ಗಲ್ಲಿಗೇರಿಸೋ ವ್ಯಕ್ತಿಗೂ ಕೂಡ ಅವನ ಕೊನೆ ಆಸೆ ಏನು ಅಂತ ಕೇಳೋ ಹಕ್ಕಿರುತ್ತೆ. ಆದರೆ ನನಗೆ ಇದ್ಯಾವುದೂ ಇಲ್ಲ ಅಂತ ಬಿಕ್ಕಿ ಬಿಕ್ಕಿ ಅಳುತ್ತಾ ದಿಂಬನ್ನು ಒದ್ದೆ ಮಾಡಿದ್ಲು. ಅವಳ ನೋವು ಅವಳ ದಿಂಬಿಗಷ್ಟೇ ತಿಳಿದಿತ್ತು.
ಬೆಳಗಿನ ಜಾವಕ್ಕೆ ಎಚ್ಚರಾದ ಮೋನಾಳಿಗೆ ತನ್ನ ಅವಸ್ಥೆ ಕಂಡು ಏನೂ ಅನ್ನಿಸ್ಲಿಲ್ಲ. ಇದೆಲ್ಲ ಮಾಮೂಲಿ ಅಂತ ಅಂದ್ಕೊಂಡು ಸುಮ್ಮನೆ ಫ್ರೆಶ್ ಅಪ್ ಆಗಿ ಮನೆ ಕಡೆ ಕ್ಯಾಬ್ ಬುಕ್ ಮಾಡಿಕೊಂಡು ಹೊರಟ್ಲು. ಮನೆ ಬಳಿ ಬಂದೋಳು ಮನೆಯ ಡೋರ್ ಬೆಲ್ ಮಾಡದೆ ತನ್ನಮ್ಮನಿಗೆ ಕಾಲ್ ಮಾಡಿದ್ಲು. ಪೂರ್ಣಿಮಾ ಬಂದು ಮನೆಯ ಡೋರನ್ನು ತೆಗೆದ್ರು. ಮೋನಾ ಬೇಬಿ, ಎಲ್ಲೋಗಿದ್ದೆ ನೀನು? ನನಗೆ ಇಲ್ಲಿ ಎಷ್ಟು ಅವಮಾನ ಆಗ್ತಾ ಇದೆ ನಿಂಗೆ ಗೊತ್ತಾ? ಆ ವಸಿಷ್ಠ ಆಫ್ಟರ್ ಆಲ್ ಒಬ್ಳು ಮೇಡ್ಗೋಸ್ಕರ ನನ್ನ ಹಳೆ ದಿನಗಳನ್ನು ನೆನಪು ಮಾಡ್ತಾನೆ ಗೊತ್ತಾ? ನನಗೆ ಎಷ್ಟು ಹರ್ಟ್ ಆಯಿತು ಅಂತ ಹೇಳ್ತಾ ನಾಟಕದ ಕಣ್ಣೀರು ಸುರಿಸುತ್ತಾ ಇವತ್ತಿನ ಊಟದ ಸಮಯದಲ್ಲಿ ಆದ ಮಾತುಗಳನ್ನು ವರದಿ ಒಪ್ಪಿಸಿದ್ರು ಪೂರ್ಣಿಮಾ. ಪೂರ್ಣಿಮಾಳ ಮಾತನ್ನು ಕೇಳಿಸ್ಕೊಂಡ ಮೋನಾಳಿಗೆ ಕೋಪ ಹತ್ತಿತ್ತು. ಮನೆಯ ಕೆಲಸದವಳಿಗೋಸ್ಕರ ಇಷ್ಟೆಲ್ಲ ಮಾತು ಕೇಳಬೇಕಾಯ್ತಾ ಅಂತ ಅಂದ್ಕೊಂಡೋಳು, ಮಾಮ್ ಪ್ಲೀಸ್ ಅಳ್ಬೇಡ, ನಾನು ನೋಡ್ಕೋತೀನಿ ಅಂದಾಗ, ನೀನೇನು ನೋಡ್ಕೋತೀಯ? ಯಾವಾಗಲೂ ಫ್ರೆಂಡ್ಸ್, ಪಾರ್ಟಿ, ಪಬ್, ಡ್ರಿಂಕ್ಸ್ ಅಂತ ಸುತ್ತುತ್ತಾ ಇದ್ದರೆ ನೀನು ಈ ಮನೆ ಯಜಮಾನಿ ಆದ ಹಾಗೇನೆ. ಗಜಲಕ್ಷ್ಮಿ ಅತ್ತಿಗೆಗೆ ಇದೆಲ್ಲ ಇಷ್ಟ ಆಗೋದಿಲ್ಲ ಮೋನಾ. ನೀನು ಈ ಥರ ಮೈಕೈ ಕಾಣಿಸೋ ಥರ ಬಟ್ಟೆ ಹಾಕಿದ್ರೆ ಅವ್ರು ತಾನೇ ಹೇಗೆ ನಿನ್ನನ್ನು ಈ ಮನೆ ಸೊಸೆ ಮಾಡ್ಕೊಳ್ಳೋಕೆ ಒಪ್ಕೋತಾರೆ? ಭಾರತಕ್ಕೆ ಬಂದ ತಕ್ಷಣ ನೀನು ಎಲ್ಲವನ್ನ ಮರ್ತಿರೋ ಹಾಗಿದೆ ಮೋನಾ ಅಂತ ಹೇಳಿದ್ರು. Okay okay, cool down mom, sorry, ನನಗೆ ಎಲ್ಲನೂ ನೆನಪಿದೆ. ಆ ನಿನ್ನ ಗಂಡ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿ ಭಾರತಕ್ಕೆ ಬರೋ ಅಷ್ಟರಲ್ಲಿ ನಾನು ಮತ್ತು ವಸಿಷ್ಠ ಇಬ್ಬರು ಮದುವೆ ಆಗಿರ್ತೀವಿ, ಆಯಿತಾ? ಇನ್ಮುಂದೆ ನನ್ನ ಕೆಲಸ ಏನೇ ಇದ್ದರೂ ಈ ಮನೆಯಲ್ಲೇ. ನಾಳೆಯಿಂದ ನೀನು ನನ್ನ ಹೊಸ ಮುಖ ನೋಡ್ತೀಯ, ಈಗ ಆರಾಮಾಗಿ ಮಲಗು ಅಂತ ತನ್ನ ಅಮ್ಮನನ್ನು ಸಮಾಧಾನ ಮಾಡಿದ್ಲು ಮೋನಾ. ಹಾಗಾದರೆ ಮೋನಾಳ ಕೆಟ್ಟ ಬುದ್ಧಿಯಿಂದ ಯಾರ ಗ್ರಹಚಾರ ಕೆಡುತ್ತೆ? ಅವಳದ ಅಥವಾ ಅದಿತಿಯದ್ದ? ನಿರೀಕ್ಷಿಸಿ ಒಲವು ಮೂಡದಿರಲು ಮನವು ಅರಳದು. ಧನ್ಯವಾದಗಳು.